Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾ ಕಿತ್ಲಿ ಹಣ್ಣಿನಿಂದ ಒಂದು ಸ್ಪೆಷಲ್ ಆದಂಥ ಚಾಟ್ ಮಾಡೋದನ್ನು ತೋರ್ಸತ್ತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಎರಡು ಕಿತ್ಲಿ ಹಣ್ಣನ್ನು ಸಿಪ್ಪಿ ಸುಲ್ಕೊಂಡ ಮೇಲಿಂದ ಕಸರೆಲ್ಲ ತೆಗೆದು ಈ ಥರ ಹೋಳು ಹೋಳ ತೆಗೆದು ಬಿಡಿಸಿ ಇಟ್ಕೊಂಡೆ ನಾನು ಹಣ್ಣು. ಒಳಗಿಂದ ಬೀಜ ಮತ್ತು ಬೀಜ ಇಲ್ಲ ಅಂದ್ರೆ ಅಂತೂ ಭಾಳ ಚಲೋ ಸೀಡ್ಲೆಸ್ ತೊಗೊಂಡ್ರೆ. ಸೊ ಬೀಜ ಇದ್ರೆ ಬೀಜ ತೆಗೆದು ಕಸರೆಲ್ಲ ತೆಗೆದು ಈ ಥರ ಇನ್ನು ಒಂದ್ರಾಗ ಎರಡು ಕಟ್ ಮಾಡಿ ಇಟ್ಕೊಳ್ಳೋಣಂತ. ಈ ಚಳಿಗಾಲದಾಗ ಈ ಥರ ಮಾಡ್ಕೊಂಡು ತಿನ್ನಿರಿ, ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗಿರ್ತೈತಿ. ಈಗಂತೂ ಸೀಸನ್ ಐತಿ ಕಿತ್ಲಿ ಹಣ್ಣಿಂದ. ಹಣ್ಣು ಅಷ್ಟ ತಿಂದ ಬೇಜಾರಾಗಿರ್ತೈತಿ. ಸೊ ಸಮಥಿಂಗ್ ಡಿಫ್ರೆಂಟಾಗಿ ಈ ಥರ ಏನಾದ್ರು ಮಾಡ್ಕೊಂಡು ತಿಂದ್ವಿ ಅಂದ್ರೆ ಇನ್ನೂ ಟೇಸ್ಟಿ ಅಂದರೆ ಟೇಸ್ಟಿಯಾಗಿ ಬರ್ತೈತಿ ನೋಡಿರಿ. ಸೊ ಬರ್ರಿ, ಇದನ್ನು ನಾನು ಕಂಪ್ಲೀಟಾಗಿ ಎಲ್ಲ ತೊಳಿಗಳನ್ನು ಈ ಥರ ಕಟ್ ಮಾಡ್ಕೊಂಡು ನಿಮ್ಗೆ ಸಿಗ್ತೇನಂತ.
ನೋಡ್ರಿ, ಇವನ್ನ ನಾನು ಈ ಥರ ಒಂದ್ರಾಗ ಎರಡು ಪೀಸ ಮಾಡಿ ಇಟ್ಕೊಂಡೇನಿ. ಈಗ ಏನೋ ಒಂದು ಸೈಡಿಗೆ ಒಂದು ಬೌಲಿಗೆ ತಕ್ಕೋದೇನಂತ, ಮತ್ತು ಇಲ್ಲೇ ಒಂದು ಖಾರ ರೆಡಿ ಮಾಡ್ಕೊಳ್ಳೋಣಂತ. ಸೊ ಖಾರ ಮಾಡ್ಕೊಳಕ್ಕೆ ನಾನು ಒಂದು ಮೆಣಸಿನ್ಕಾಯಿ ತೊಗೊಂಡೇನಿ. ನಿಮ್ಗೆ ಸ್ಪೈಸ್ ನೋಡ್ಕೊಂಡು ತೊಗೋರಿ. ಮತ್ತೊಂದು ಸ್ವಲ್ಪ ಒಂದು ಅರ್ಧ ಇಂಚಿನಷ್ಟು ಹಸಿ ಅಲ್ಲ ತೊಗೊಂಡೇನಿ. ಮತ್ತು ಒಂದು 5ರಿಂದ 6 ಎಸಳಿನಷ್ಟು ನಾನು ಬೆಳ್ಳುಳ್ಳಿ ತೊಗೊಂಡೇನಿ. ಇದಕ್ಕೆ ಒಂದು ಚೂರು ಅಂದ್ರೆ ಚೂರು ನಾನು ಜೀರಿಗೆ ಹಾಕೋತೀನಿ. ಮತ್ತು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕೋತೀನಿ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇದನ್ನು ಚಲೋತ್ನಂಗೆ ಜಜ್ಜುನಂತ ಪೇಸ್ಟ್ ಮಾಡ್ಕೊಳ್ಳೋನು. ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇತ್ತಂದ್ರೂ ಕೂಡ ಹಾಕೋಬೋದು, ಬಟ್ ಫ್ರೆಶ್ ಆಗಿ ಮಾಡ್ಕೋರಿ, ಟೇಸ್ಟ್ ಇನ್ನು ಅಲ್ಟಿಮೇಟಾಗಿ ಬರ್ತೈತೆ ನೋಡ್ರಿ. ಬರ್ರಿ, ಇದನ್ನು ನಾನು ಪೇಸ್ಟ್ ಮಾಡ್ಕೋತೇನೆ ಈಗ. ಸೊ ನೋಡ್ರಿ, ಇದು ಕಂಪ್ಲೀಟಾಗಿ ಪೇಸ್ಟ್ ಆಗೈತಿ. ಈಗ ಇದನ್ನು ಕಟ್ ಮಾಡಿ ಇಟ್ಕೊಂಡಂಥ ಹಣ್ಣಿಗೆ ಹಾಕ್ಕೊಳ್ಳೋಣ. ಸೊ ಕುಟ್ಕೊಂಡಂಥ ಪೇಸ್ಟ್ ಹಾಕ್ಕೊಳಕತ್ತೀನಿ. ಮತ್ತು ಇದಕ್ಕೆ ಸ್ವಲ್ಪ ಸ್ವಲ್ಪ ಸಕ್ಕರೆ ಪೌಡರನ್ನು ಹಾಕೋತೇನೆ. ಓಕೆ, ಈಗ ನೆಕ್ಸ್ಟ್ ಇದಕ್ಕೆ ಇನ್ನೊಂದು ಚೂರು ಟ್ಯಾಂಗಿನೆಸ್ ಕೊಡಕ್ಕಂತೇಳಿ ನಾನು ಒಂದು 2ರಿಂದ 3 ಚಿಟಿಕೆಯಷ್ಟು ಆಮ್ಚೂರು ಪೌಡ್ರ್ ಹಾಕ್ಕೊಂಡೀನಿ. ಚಲೋ ಮಿಕ್ಸ್ ಮಾಡ್ಕೊಳ್ಳೋಣ. ಸಾಲ್ಟ್ ಟೇಸ್ಟ್ ನೋಡ್ರಿ, ಮತ್ತೆ ಬೇಕಿದ್ರೆ ಹಾಕೋರಿ. ಜಸ್ಟ್ ಮಿಕ್ಸ್ ಮಾಡಿ ಸರ್ವ್ ಮಾಡಿದೆ ಅಂದ್ರೆ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ನೋಡ್ರಿ. ನಮ್ಮ ಚೆರಿದ ಫೇವ್ರೆಟ್ ಫ್ರೂಟ್ ಅಂತಲೇ ಹೇಳ್ಬೋದು ಇದನ್ನು. ಇದಿತ್ತ ಭಾಳ ಇಷ್ಟಪಟ್ಟು ತಿಂತಾಳೆ. ಮಿಲ್ಕ್ ಶೇಕ್ ಮಾಡಿರ್ತೈತಿ, ಜ್ಯೂಸ್ ಮಾಡಿರ್ತೈತಿ, ಹಂಗೆ ಫ್ರೂಟು ತಿಂತಾಳೆ. ಒಂದೊಂದು ಸಲ ಈ ಥರ ಚಾಟ್ ಮಾಡಿ ಕೊಟ್ಟಿರ್ತೀನಿ, ಅದನ್ನು ಇಷ್ಟಪಟ್ಟು ತಿಂತಾಳೆ ನೋಡ್ರಿ. ಡಿಫ್ರೆಂಟ್ ಆಗಿರುವಂಥ ಸಿಂಪಲ್ ಆ್ಯಂಡ್ ಈಸಿ ಕ್ವಿಕ್ಕಾಗಿ ರೆಡಿ ಆಗುವಂಥ ಕಿತ್ಲಿ ಹಣ್ಣಿಂದ ಚಾಟ ರೆಡಿ ಆಗೈತೆ ನೋಡ್ರಿ. ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ.
So very easy and quick ಆಗಿ very tasty and tangy tangy ಆಗಿರುವಂಥ ಕಿತ್ಲಿ ಹಣ್ಣಿಂದ ಚಾಟ ರೆಡಿ ಆಗೈತಿ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.